ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಶರಣರ ಆದರ್ಶಗಳನ್ನು ಉಸಿರನ್ನಾಗಿಸಿಕೊಂಡು ದಾಸೋಹ ಪರಂಪರೆಯನ್ನು ಶಹಾಪುರ ಭಾಗದಲ್ಲಿ ಪ್ರಾರಂಭಿಸಿ ಹಸಿದವರಿಗೆ ಒಂದು ತುತ್ತು ಅನ್ನವನ್ನು ನೀಡಿ, ದುಃಖಕ್ಕೆ ಒಳಗಾದವರ ಕಣ್ಣೀರನ್ನು ಒರೆಸಿ, ಆಶ್ರಯವನ್ನು ನೀಡಿ ಹರಸಿ ಹೋಗಿರುವಂತಹ ಮಹಾತ್ಮ ಚರಬಸವೇಶ್ವರರ ಪರಮ ಪವಿತ್ರವಾಗಿರುವ ಸನ್ನಿಧಾನಕ್ಕೆ ಅನಂತ ದೀರ್ಘದಂಡ ಪ್ರಣಾಮಗಳನ್ನು ಸಮರ್ಪಣೆಯನ್ನು ಮಾಡಿ, ಮಹಾತ್ಮ ಚರಬಸವೇಶ್ವರರ 103ನೆಯ ಜಯಂತಿ ಮಹೋತ್ಸವ, ಯಾತ್ರಾ ಮಹೋತ್ಸವ, ಈ ವಿಶೇಷವಾಗಿರುವಂಥ ಯಾತ್ರಾ ಮಹೋತ್ಸವದ ನಿಮಿತ್ತವಾಗಿ ನಮ್ಮ ಭಾರತ ದೇಶದಲ್ಲಿರುವ ದ್ವಾದಶ ಜ್ಯೋತಿರ್ಲಿಂಗಗಳು, ಈ ದ್ವಾದಶ ಜ್ಯೋತಿರ್ಲಿಂಗಗಳ ಮಹಾತ್ಮೆ, ಅವುಗಳು ಆವಿರ್ಭಾವ ಆಗಿರುವಂತಹ ಪ್ರಸಂಗಗಳನ್ನು ಈ 10 ದಿನಗಳವರೆಗೆ ನಾನು ನೀವುಗಳೆಲ್ಲರೂ ಕೂಡ ಶ್ರವಣವನ್ನು ಮಾಡಬೇಕಾಗಿದೆ. ಶರಣು ಬಂಧುಗಳೇ, ನಾನು ನೀವುಗಳೆಲ್ಲ ಒಂದು ಅಪರೂಪವಾದ ಚಿಂತನೆಯನ್ನು ಮಾಡ್ತಾ ಇದ್ದೇವೆ. ಶಿವಪುರಾಣದಲ್ಲಿ ಸೂತ ಮಹರ್ಷಿಗಳವರು ಕೋಟಿ ರುದ್ರ ಸಂಹಿತೆಯಲ್ಲಿ ಬರುವಂತಹ ಒಂದು ವಿಶೇಷವಾಗಿರುವಂತಹ ಜ್ಯೋತಿರ್ಲಿಂಗಗಳ ಮಹಾತ್ಮೆ. ಆ ಜ್ಯೋತಿರ್ಲಿಂಗಗಳು ಉದ್ಭವ ಆಗೋದಕ್ಕೆ ನಮ್ಮ ದೇಶದ ಋಷಿಮುನಿಗಳವರು ಏನನ್ನ ಮಾಡಿದರು, ಅವರು ಯಾವ ಶಕ್ತಿಯಿಂದ ಕೈಲಾಸಪತಿಯಾಗಿರುವಂಥ ಶಂಕರನನ್ನು, ಶಿವನನ್ನು ಈ ಭೂಮಿಗೆ ಅವರು ಕರೆದುಕೊಂಡು ಬಂದರು ಎನ್ನುವ ವಿಷಯವನ್ನು ನಾನು ನೀವುಗಳೆಲ್ಲ ನಿನ್ನೆಯಿಂದ ಶ್ರವಣ ಮಾಡ್ತಾ ಇದ್ದೇವೆ. ಸದ್ಗುರುದೇವನ ಪಾದಕೃಪಾಶೀರ್ವಾದದ ಬಲದಿಂದ ನಾವೆಲ್ಲರೂ ಭಕ್ತಿಯಿಂದ ಇಂತಹ ವಿಷಯಗಳನ್ನು ಶ್ರವಣ ಮಾಡಲೇಬೇಕು. ಶ್ರವಣವನ್ನು ಮಾಡೋದಕ್ಕೆ ಶ್ರಾವಣ ಮಾಸನೇ ಅಂತ ಏನಿಲ್ಲ, ಶ್ರವಣವನ್ನು ಮಾಡೋದಕ್ಕೆ ಕಾರ್ತಿಕ ಮಾಸ ಅಂತ ಏನಿಲ್ಲ, ಶ್ರವಣವನ್ನು ಮಾಡೋದಕ್ಕೆ ಶಿವರಾತ್ರಿ ಯುಗಾದಿ ಪಾಡ್ಯ ಅಂತ ತಿಳ್ಕೊಂಡು ಏನಿಲ್ಲ, ಶ್ರವಣವನ್ನು ಮಾಡೋದಕ್ಕೆ ವೈಶಾಖ ಮಾಸ ಬಸವ ಜಯಂತಿ ಅಂತ ತಿಳ್ಕೊಂಡು ಏನಿಲ್ಲ. ಒಳ್ಳೆಯ ಮಾತುಗಳನ್ನು ಕೇಳೋದಕ್ಕೆ ರಾಜಯೋಗನೇ ಇರಬೇಕು ಅಂತ ತಿಳ್ಕೊಂಡೇನಿಲ್ಲ.
ಯಾವಾಗಲಾದರೂ ಕೇಳ್ತಾನೇ ಇರಬೇಕು ಒಳ್ಳೆಯ ಮಾತುಗಳನ್ನು. ಕೆಟ್ಟ ಮಾತುಗಳನ್ನು ರಾಜಯೋಗ ಇದ್ದರೂ ಕೂಡ ಕೇಳಬಾರ್ದು. ಮನೆಯನ್ನು ಒಡೆಯುವಂಥ ಮಾತುಗಳನ್ನು, ಮನಸ್ಸನ್ನು ಒಡೆದು ಹಾಕುವಂಥ ಮಾತುಗಳನ್ನು ಶ್ರಾವಣ ಮಾಸದಲ್ಲಿ ಆದರೂ ಕೂಡ ಕೇಳಬಾರ್ದು. ಕೇಳುವುದರಿಂದ ಏನಾಗ್ತದೆ? ಒಳ್ಳೆಯ ಮಾತುಗಳನ್ನು ಶ್ರುತಂ ಹರತಿ ಪಾಪಾನಿ. ಒಳ್ಳೆಯ ಮಾತುಗಳನ್ನು ಕೇಳುವುದರಿಂದ, ಪ್ರವಚನದ ಮಾತುಗಳನ್ನು ಕೇಳೋದ್ರಿಂದ, ಮಹಾತ್ಮರ ಮಾತುಗಳನ್ನು ಕೇಳೋದ್ರಿಂದ, ಮಹಾತ್ಮರ ಜೀವನ ದರ್ಶನವನ್ನು ಮಾಡಿಕೊಳ್ಳುವುದರಿಂದ ನಮ್ಮ ಪಾಪಗಳೆಲ್ಲವೂ ಕೂಡ ನಾಶವಾಗಿ ಹೋಗ್ತವೆ. ಅವುಗಳನ್ನು ಕೇಳೋದಕ್ಕೆ 7 ಗಂಟೆಯಿಂದ 9 ಗಂಟೆ ಅಂತ ಸಮಯ ಇಲ್ಲ. ಆದರೆ ದುರ್ದೈವ ಏನು ಅಂದರೆ, ನಾವು ಯಾವುದಾದ್ರೂ ಒಂದು ಒಳ್ಳೆಯ ಕಾರ್ಯವನ್ನು ಪ್ರಾರಂಭ ಮಾಡಬೇಕಾದ್ರೆ, ಪ್ರವಚನ ಪ್ರಾರಂಭ ಮಾಡಬೇಕಾದ್ರೆ ಮಂಗಲದ ದಿನಾಂಕವನ್ನು ಮೊದಲು ನಿಗದಿ ಮಾಡ್ತೀವಿ ನಾವು. ಎಂದು ಮಂಗಲ ಮಾಡೋದಪ್ಪ ಮಾಡ್ತೀವಿ. ಪುರಾಣ ಎಂದು ಪ್ರಾರಂಭ ಅನ್ನೋದು ಆಮೇಲೆ, ಮಂಗಲ ಎಂದು ಮಾಡೋಣ ಇಂಥ ದಿನ, ಹಾಗಾದ್ರೆ ಒಂದು 5 ದಿನ ಮಾಡೋಣ, 7 ದಿನ ಮಾಡೋಣ, 9 ದಿನ ಮಾಡೋಣ, 11 ದಿನ ಮಾಡೋಣ, 21 ದಿನ ಮಾಡೋಣ, ಆಮೇಲೆ ನಿರ್ಧಾರ. ಮಂಗಲ ಎಂದನ್ನೋದು ಮೊದಲು, ಪ್ರಾರಂಭ ಆಮೇಲೆ. ಇದು ಒಳ್ಳೆಯ ಕಾರ್ಯಗಳಿಗೆ. ಇನ್ನು ಸಂಸಾರ ಪ್ರಾರಂಭ ಮಾಡ್ಬೇಕಾದ್ರೆ ಎಂದ ಮಂಗಲ ಮಾಡ್ಬೇಕಂತ ಮಾಡೋದಿಲ್ಲ ನಾವು. ಎಂದರ ಮಂಗಲ ಮಾಡ್ಬೇಕಂತ ವಿಚಾರ ಮಾಡಿವೇನ್ರಿ? ತಾಳಿ ಕಟ್ಟಬೇಕಾದ್ರೆ ಎಂದ ಮಂಗಲ ಮಾಡೋದು? ಬ್ಯಾಂಕ್ ಪ್ರಾರಂಭ ಮಾಡ್ಬೇಕಾದ್ರೆ ಎಂದ ಇದನ್ನು ಮುಚ್ಚೋದು? ಮನೆ ಕಟ್ಟಬೇಕಾದ್ರೆ ಎಂದ ಇದನ್ನು ಬೀಳಿಸೋದು? ಸಂಸಾರದ ವಿಷಯಗಳನ್ನು, ಭೌತಿಕ ವಿಷಯಗಳನ್ನು ಎಂದ ಮಂಗಲ ಮಾಡಬೇಕು ಅನ್ನೋದನ್ನು ವಿಚಾರ ಮಾಡಂಗಿಲ್ಲ. ಯಾವುದು ನಮ್ಮ ಜೀವನವನ್ನು ಮಂಗಲಮಯವನ್ನಾಗಿ ಮಾಡ್ತದೆ, ಯಾವುದು ನಮ್ಮ ಜೀವನವನ್ನು ಶಿವನ ಸನ್ನಿಧಾನಕ್ಕೆ ಕರೆದುಕೊಂಡು ಹೋಗ್ತದೆ, ಯಾವುದು ನಮ್ಮ ಜೀವನವನ್ನು ಮಹಾತ್ಮ ಚರಬಸವೇಶ್ವರನ ಸನ್ನಿಧಾನದಿಂದ ಪಾವನವನ್ನಾಗಿ ಮಾಡ್ತದೆ, ಅಂತಹ ವಿಷಯಗಳನ್ನು ಕೇಳಬೇಕಾದ್ರೆ ನಾವು ಎಂದ ಮಂಗಲ ಮಾಡೋದಪ್ಪ ಹೀಗೆ ಅನ್ಕೋತೀವಿ. ಅದು ಹಾಗಾಗಬಾರ್ದು. ಶರಣು ಬಂಧುಗಳೇ, ನಾವು ಒಳ್ಳೆಯ ಮಾತುಗಳನ್ನ ಯಾವಾಗಿಂದ ಕೇಳೋದಂದರೆ ಬೆಳಿಗ್ಗೆ ಎದ್ದಾಗಿನಿಂದ ಹಿಡ್ಕೊಂಡು ಮಲಗುವವರೆಗೂ ಕೇಳಬೇಕಂತ, ಹುಟ್ಟಿದಾಗಿನಿಂದ ಹಿಡ್ಕೊಂಡು ಸಾಯುವವರೆಗೂ ಕೇಳ್ತಾನೇ ಇರ್ಬೇಕಂತ. ವೈರಾಗ್ಯಕ್ಕೆ ಎಲ್ಲ ಸಮಯವನ್ನು ನಿಗದಿ ಮಾಡ್ತಾರೆ, ಆದರೆ ಸತ್ಸಂಗಕ್ಕೆ ಮಾತ್ರ, ಒಳ್ಳೆಯ ಮಾತುಗಳನ್ನು ಕೇಳುವುದಕ್ಕಾಗಿ ಮಾತ್ರ ಇಷ್ಟ ದಿನ ಕೇಳಬೇಕು, ಇಷ್ಟ ವರ್ಷ ಕೇಳಬೇಕು, ಆಮೇಲೆ ಕೇಳಬಾರ್ದು ಅನ್ನುವಂಥದ್ದು ಇರೋದಿಲ್ಲ. ಹಾಗಾಗಿ ಒಳ್ಳೆಯ ಮಾತುಗಳನ್ನು, ಹೃದಯವನ್ನು ಅರಳಿಸುವಂಥ ಮಾತುಗಳನ್ನು, ನಮ್ಮ ವ್ಯಕ್ತಿತ್ವವನ್ನು ವಿಕಾಸ ಮಾಡುವಂತಹ ಮಾತುಗಳನ್ನು, ನಮ್ಮ ಬದುಕನ್ನು ಶ್ರೀಮಂತಗೊಳಿಸುವಂಥ ಮಾತುಗಳನ್ನು ಯಾರೇ ಹೇಳಲಿ, ಯಾವುದೇ ಮೂಲೆಯಿಂದ ಬರಲಿ, ಯಾವುದೇ ವರ್ಗದ ಜನರು ಹೇಳಲಿ, ಅವರು ದೊಡ್ಡವರಾಗಿರ್ಬೋದು, ಚಿಕ್ಕವರಾಗಿರ್ಬೋದು, ಅವರು ಸನ್ಯಾಸಿಗಳಾಗಿರ್ಬೋದು, ಅವರು ಗೃಹಸ್ಥರಾಗಿರ್ಬೋದು, ಅವರು ಮೇಲುವರ್ಗದವರಾಗಿರ್ಬೋದು, ಕೆಳವರ್ಗದವರಾಗಿರ್ಬೋದು, ನಮ್ಮ ಬದುಕನ್ನು ಶ್ರೀಮಂತಗೊಳಿಸುವಂಥ ಮಾತುಗಳನ್ನು ಯಾರೇ ಹೇಳಿದರೂ ಕೂಡ ತೆರೆದ ಹೃದಯದಿಂದ ಸ್ವೀಕಾರ ಮಾಡಿದಾಗ ಮಾತ್ರ ನಮ್ಮ ಬದುಕು ಶ್ರೀಮಂತ ಆಗ್ತದೆ.
ನಾವು ಪೂರ್ವಾಗ್ರಹ ಪೀಡಿತರಾಗಿದ್ದರೆ ಅವ್ರ ಮಾತು ನಾವ್ಯಾಕೆ ಕೇಳಬೇಕು ಅನ್ನೋದು ಬಂತಂದ್ರೆ ಒಳಗೆ ಹೋಗೋದಿಲ್ಲ. ಒಂದು ಭೂಮಿಯೊಳಗೆ ಒಂದು ಬೀಜವನ್ನು ನಾವು ಬಿತ್ತೀವಿ ಅಂದರೆ ಆ ಭೂಮಿಯೊಳಗೆ ಬೇಕಾಗಿರುವಂಥದ್ದು ಇರ್ತದೆ, ಬೇಡವಾಗಿರುವಂಥದ್ದು ಇರ್ತದೆ. ಬೀಜ ಮಾತ್ರ ಏನು ವಿಚಾರ ಮಾಡುತ್ತಪ್ಪ ಅಂದರೆ, ನನ್ನ ಬೆಳವಣಿಗೆಗೆ ಈ ಭೂಮಿಯೊಳಗೆ ಯಾವುದು ಪೂರಕವಾಗಿದೆಯಲ್ಲ ಅಂತಹ ಸತ್ವವನ್ನು ಮಾತ್ರ ಅದು ಸ್ವೀಕಾರ ಮಾಡಿಕೊಂಡು ಹೇಗೆ ಬೆಳೆದು ಫಲವನ್ನು ಕೊಡ್ತದೆ, ಹಾಗೆ ನಮ್ಮ ಬದುಕಿಗೆ ಪೂರಕವಾಗುವಂಥ ವಿಷಯಗಳು ಸಾವಿರ ಸಾವಿರ ವಿಷಯಗಳು ಈ ಪ್ರಪಂಚದಲ್ಲಿ ಇರ್ತವೆ. ಬೇಡವಾಗಿರುವುದನ್ನು ಬಹಳ ಜನ ನಾವು ತಲೆಯೊಳಗೆ ಹಾಕೋತೀವಿ, ಆದರೆ ಬೇಕಾಗಿರುವಂಥ ವಿಷಯಗಳು ಸಾವಿರ ಸಾವಿರ ಇರ್ತಾವಲ್ಲ, ಅವುಗಳನ್ನು ಸ್ವೀಕಾರ ಮಾಡ್ಕೊಂಡು ಯಾರು ಮುಂದೆ ಹೋಗ್ತಾರೆ ಅವರು ಮಾತ್ರ ಮಹಾತ್ಮ ಚರಬಸವೇಶ್ವರನ ಸನ್ನಿಧಾನಕ್ಕೆ ಸೇರೋದಕ್ಕೆ ಸಾಧ್ಯವಾಗ್ತದೆ. ಅವರು ಮಾತ್ರ ಕಲಬುರಗಿ ಶರಣ ಬಸವೇಶ್ವರರ ಸನ್ನಿಧಾನಕ್ಕೆ ಸೇರೋದಕ್ಕೆ ಸಾಧ್ಯವಾಗ್ತದೆ. ಅವರು ಮಾತ್ರ ಶಿವನ ಸನ್ನಿಧಾನವನ್ನು ಸೇರೋದಕ್ಕೆ ಸಾಧ್ಯವಾಗ್ತದೆ. ಅಂತಹ ಶಿವನ ಸಾಕ್ಷಾತ್ಕಾರವನ್ನು ಮಾಡಿಕೊಂಡಿರುವ ಮಹಾನುಭಾವಿಗಳ ಕಥೆಗಳನ್ನು ದ್ವಾದಶ ಜ್ಯೋತಿರ್ಲಿಂಗದ ಒಂದು ಮಹಾತ್ಮೆಯ ಸ್ವರೂಪದಲ್ಲಿ ನಾನು ನೀವುಗಳೆಲ್ಲರೂ ಕೂಡ ದರ್ಶನವನ್ನು ಮಾಡಿಕೊಳ್ತಾ ಇದ್ದೇವೆ. ಇವತ್ತು ಯಾವ ಲಿಂಗ ದರ್ಶನ ರೀ? ಹಾಂ, ಹಿಂಗೆ ನೆನಪಿಟ್ಕೋಬೇಕು ನೋಡ್ರಿ. ಹಿಂಗೆ ನೆನಪಿಟ್ಕೊಂಡ್ರೆ ನನಗೂ ಭಾಳ ಖುಷಿ ಆಗತ್ತೆ. ಮತ್ತು ಪುರಾಣ ಹೇಳಿದ್ರಿ, ಭಾಳ ಚಲೋ ಹೇಳಿದರು. ಏನು ಹೇಳಿದ್ರಿ? ಅದು ಹೇಳಕ್ಕೆ ಬರೋದಿಲ್ರಿ ಅಂದ್ರೆ ಮುಗೀತಲ್ಲಿಗೆ ನಮ್ಮ ಕತೆ. ಭಾಳ ಮಂದಿ ಎಲ್ಲ ಸೇರ್ತಿರ್ತಾರೆ, ಲಕ್ಷ ಗಂಟ್ಲೆ ಮಂದಿ ಸೇರ್ತಿರ್ತಾರೆ. ಏನು ಹತ್ತಾರು ಸಾವಿರ ಜನ ಸೇರ್ತಾರೆ, ಲಕ್ಷ ಜನ ಸೇರ್ತಾರೆ. ಏನು ಹೇಳಿದ್ರು? ಅದು ಹೇಳಕ್ಕೆ ಬರೋದಿಲ್ರಿ ಅಂದ್ರೆ ಮುಗೀತಂತ ಅರ್ಥ. ನಾವು ಎಷ್ಟು ಲಕ್ಷ ಜನ ಸೇರಿದ್ದೇವೆ ಪ್ರವಚನಕ್ಕೆ ಅನ್ನೋದು ಮುಖ್ಯ ಅಲ್ಲ, ಸೇರಿರುವಂತಹ ಜನರಲ್ಲಿ ಲಕ್ಷ ಯಾವ ಕಡೆ ಇದೆ ಅನ್ನೋದು ಬಹಳ ಮುಖ್ಯ, ಬಹಳ ಮುಖ್ಯ. ನಾವು ಎಷ್ಟು ಚಂದ ಉತ್ಸವವನ್ನು ಮಾಡಿದ್ದೇವೆ ಅನ್ನೋದು ಮುಖ್ಯ ಅಲ್ಲ, ಉತ್ಸವ ಮಾಡುವಂಥವರ ಹೃದಯದಲ್ಲಿ ಎಷ್ಟು ಉತ್ಸಾಹ ಇತ್ತು ಅನ್ನೋದು ಬಹಳ ಮುಖ್ಯ. ಅದು ಶ್ರೀಶೈಲ ಮಲ್ಲಿಕಾರ್ಜುನ ದ್ವಾದಶ ಜ್ಯೋತಿರ್ಲಿಂಗ. ಮಲ್ಲಿಕಾರ್ಜುನ ಅತ್ಯಂತ ನಮ್ಮ ಕರ್ನಾಟಕ, ಮಹಾರಾಷ್ಟ್ರ, ಕೇರಳ, ತಮಿಳುನಾಡು, ತೆಲಂಗಾಣ, ಆಂಧ್ರ ಈ ನಾಲ್ಕೂ ರಾಜ್ಯಗಳಲ್ಲಿ ಸಮಸ್ತ ವರ್ಗದ ಜನರ ಮೇಲೆ ಅತ್ಯಂತ ಪ್ರಭಾವವನ್ನು ಬೀರಿರುವಂಥ ಮಹಾಲಿಂಗ ಅಂದರೆ ಅದು ಶ್ರೀಶೈಲ ಪರ್ವತದಲ್ಲಿರುವಂಥ ಮಲ್ಲಿಕಾರ್ಜುನ ಲಿಂಗ. ಅದಕ್ಕೆ ಪರ್ವತಲಿಂಗ, ಶ್ರೀಶೈಲ ಮಲ್ಲಯ್ಯ ಅಂತ ತಿಳ್ಕೊಂಡು ಹಲವಾರು ನಾಮಗಳಿಂದ ಶ್ರೀಗಿರಿಯ ಮಲ್ಲಿಕಾರ್ಜುನ ಸ್ವಾಮಿಯನ್ನು ನಮ್ಮ ನಾಡಿನ ಜನ ಎಲ್ಲ ಭಕ್ತಿಯಿಂದ ಸ್ಮರಣೆ ಮಾಡ್ತಾರೆ. ನಮ್ಮ ಹಿರಿಯರು ಸಾವಿರ ಸಾವಿರ ವರ್ಷಗಳಿಂದಲೂ ಕೂಡ ಪಾದಯಾತ್ರೆಯನ್ನು ಮಾಡಿರುವುದನ್ನು ನಾವು ಇವತ್ತಿಗೂ ಕೂಡ ಇತಿಹಾಸದಲ್ಲಿ ನೋಡ್ತೇವೆ. ಸೊನ್ನಲಾಪುರದ ಸಿದ್ಧರಾಮ ಶಿವಯೋಗಿಗಳಂಥವರು ತಮ್ಮ ಬಾಲ್ಯಾವಸ್ಥೆಯಲ್ಲಿಯೇ 8-10 ವರ್ಷಗಳು ತುಂಬಿರುವಾಗಲೇ ಸೊಲ್ಲಾಪುರದ ಭಕ್ತ ಸಮುದಾಯದೊಂದಿಗೆ ಶ್ರೀಶೈಲಕ್ಕೆ ಪಾದಯಾತ್ರೆ ಹೋಗಿರುವಂತಹ ಘಟನೆಯನ್ನು ನಾವು ಬಸವ ಪುರಾಣದಲ್ಲಿ, ಶರಣ ಚರಿತಾಮೃತದಲ್ಲಿ ನಾವು ಕೇಳ್ತೇವೆ.
ವೀರವಿರಾಗಿಣಿ, ವೈರಾಗ್ಯ ತರಂಗಿಣಿ, ಕಲ್ಯಾಣದ ಶರಣೆ, ಕನ್ನಡ ನಾಡಿನ ಮೊಟ್ಟ ಮೊದಲ ವಚನಗಾರ್ತಿಯಾಗಿರುವಂತಹ ಮಹಾದೇವಿ ಅಕ್ಕನವರು. 16ರ ಹರೆಯದ ಮಹಾದೇವಿ ಅಕ್ಕ, 16 ವರ್ಷ ತುಂಬಿರುವಂಥ ತಾಯಿ ಮಹಾದೇವಿ, ನಿನ್ನ ಗಂಡ ಯಾರು ಅಂತ ಕೇಳಿದ್ರಂತ. 2 ವರ್ಷ ತುಂಬಿರುವಾಗ ನಿನ್ನ ಗಂಡ ಯಾರು ಅಂತ ಅಕ್ಕಪಕ್ಕದಲ್ಲಿರುವಂಥವರು ಹುಡುಗಾಟಿಕೆಯನ್ನು ಮಾಡಿದರು, ತಮಾಷೆಯನ್ನು ಮಾಡಿದರೆ ತಾಯಿಗೆ ಬಂದು ಆ ತಾಯಿ ಕೇಳ್ತಾರೆ, ನನ್ನ ಗಂಡ ಯಾರು ಅಂತ. ಅವರ ಮನೆಯ ಹತ್ತಿರದಲ್ಲೇ ಇರುವಂತಹ ದೇವಾಲಯ ಅದು ಶ್ರೀಗಿರಿಯ ಮಲ್ಲಿಕಾರ್ಜುನ ದೇವಾಲಯ. ಅವರ ಮನೆಯ ದೇವರು ಶ್ರೀಗಿರಿಯ ಮಲ್ಲಯ್ಯ. ತಾಯಿ ಸಹಜವಾಗಿ ಹೇಳಿದ್ಲಂತೆ, ನಿನ್ನ ಗಂಡ ಅಲ್ಲಿ ಕಾಣ್ತಾ ಇದ್ದಾನಲ್ಲ ಮಲ್ಲಯ್ಯ ಅಂತ. 2 ವರ್ಷದ ಮಗುವಿನ ಹೃದಯದೊಳಗೆ ಎಷ್ಟು ಅಚ್ಚಳಿಯದ ಹಾಗೆ ಉಳಿಯಿತು ಅಂದರೆ ನನ್ನ ಗಂಡ ಮಲ್ಲಯ್ಯ ಅಂತ. ಶಾರದಾ ಮಾತೆಯವರಿಗೆ 5 ವರ್ಷ ತುಂಬಿತ್ತು. ಶಾರದಾ ಮಾತೆಯವರಿಗೆ 5 ವರ್ಷ ತುಂಬಿರುವಾಗ ಗೆಳತಿಯರು ಕೇಳಿದ್ರಂತೆ, ನಿನ್ನ ಗಂಡ ಯಾರು ಅಂತ. ಸಹಜವಾಗಿ ರಾಮಕೃಷ್ಣ ಪರಮಹಂಸರು ಯಾವುದೋ ಕಾರ್ಯಕ್ಕಾಗಿ ಅವ್ರು ಹೋಗ್ತಾ ಇದ್ರು. ಶಾರದಾ ಮಾತೆಯವರು ಹೇಳಿದರು, ಅಲ್ಲಿ ಹೋಗ್ತಾ ಇದ್ದಾರಲ್ಲ ಅವರೇ ನನ್ನ ಗಂಡ ಅಂದ್ರಂತ. ರಾಮಕೃಷ್ಣ ಪರಮಹಂಸರೇ ಅವ್ರ ಗಂಡ ಆಗ್ಬೇಕಾಯ್ತು. ಮಹಾದೇವಿಯವರು 2 ವರ್ಷ ಇರುವಾಗ ಹೇಳ್ತಾರೆ, ಶ್ರೀಗಿರಿಯ ಮಲ್ಲಯ್ಯನೇ ನನ್ನ ಗಂಡ ಅಂತ. 16 ವರ್ಷ ತುಂಬಿರುವಾಗ ಮದುವೆಯನ್ನು ಮಾಡ್ತೀನಿ ಅಂದಾಗ, ನನ್ನ ಗಂಡ ಶ್ರೀಗಿರಿಯ ಮಲ್ಲಯ್ಯನಿರಬೇಕಾದ್ರೆ ಮತ್ತೊಬ್ಬ ಗಂಡ ನನಗೆ ಯಾಕೆ ಬೇಕು ಅಂದ್ರೆ ಅವರು. ನೋಡ್ರಿ ಎಷ್ಟು ಅವ್ರಿಗೆ ಪ್ರಭಾವಿತರಾದರು. ನಿಮ್ಮ ಮನೆಯೊಳಗೆ ನಮ್ಮ ಮನೆಯೊಳಗೆ ಮಕ್ಕಳು ಚಿಕ್ಕವರು ಇದ್ದಾಗ ನೀವು ಹೇಳ್ತೀರಿ, ಅಲ್ಲಿ ಕಾಣ್ತಾ ಇದ್ದಾನಲ್ಲ ನಮ್ಮಪ್ಪ, ಅವನೇ ನಿನ್ನ ಗಂಡ, ಅವನೇ ನಿನ್ನ ಗಂಡ ಅಂತ ನಮ್ಮ ಮಕ್ಕಳು ಮೊಮ್ಮಕ್ಕಳು ಎಷ್ಟು ದಿನ ನೆನಪಿಟ್ಕೊತಾರ? ನೆನಪಿಟ್ಕೊಳ್ಳೋದಿಲ್ಲ. ಅವರೇ ನಿನ್ನ ಹೆಂಡತಿ ಅಂತ ಮಗುವಿಗೂ ಕೂಡ ಹೇಳ್ತೀವಿ. ಯಾರು ಅವರೇ ನನ್ನ ಹೆಂಡತಿ ಅಂತ ನೆನಪಿಟ್ಕೋತಾರ? ಆ ಕ್ಷಣನ ನಾವು ಮರಿತೀವಿ. ಆದರೆ ಮಹಾದೇವಿಯವರು ಮರೀಲಿಲ್ಲ. ಅವ್ರು ಹೇಳಿದರು, ಸಾವು ಇಲ್ಲದ, ಕೇಡು ಇಲ್ಲದ, ರೂಹು ಇಲ್ಲದ ಚೆಲುವನಿಗೆ ಆನು ಒಲಿದೆನವ್ವ. ಸಾವು ಕೆಡುವ ಗಂಡರನ್ನು ಒಯ್ದು ಒಲೆಯೊಳಗೆ ಇಕ್ಕು ಅಂದರು. ಎಲ್ಲಿ ಹಾಕಂದ್ರಿ ಅವರು? ಒಲೆಯಾಗ ಹಾಕಂದ್ರು. ಈಗ ಒಲಿ ಅನ್ನೋದು ಉಳಿದಿಲ್ಲ ಈಗ ಯಾವ ಊರಾಗನು ಒಲಿ ಅನ್ನೋದು ಇಲ್ಲ ಇಲ್ಲಿ. ಈಗ ಎಲ್ಲರ ಮನೆಯೊಳಗೂ ಗ್ಯಾಸ್ ಬಂದಿದ್ದಾವೆ, ಒಲಿ ಅನ್ನೋದೇ ಇಲ್ಲ ಈಗ. ಒಲಿ ಅನ್ನೋದು ಏನಾದರೂ ಇತ್ತಪ್ಪ ಅಂದ್ರೆ ಈ ಮಾತು ಹೆಣ್ಮಕ್ಳಿಗೆ ಗೊತ್ತಾಗಿತ್ತಂದ್ರೆ ನೀವು ನಾನು ಕೂಡ ಒಲೆಯಾಗಿರ್ತಿದ್ವಿ. ಇದು ಅವ್ರಿಗೆ ಗೊತ್ತಾಗಿಲ್ಲ ಅಂತ ನಾನು ನೀವೆಲ್ಲ ಉಳ್ಕೊಂಡಿವಿ. ಹಾಂ, ಸಾವು ಕೆಡುವ ಗಂಡರು. ನನ್ನ ಗಂಡ ಎಂಥವನಂದರೆ ಅವನಿಗೆ ಸಾವಿಲ್ಲ, ಅವನಿಗೆ ಕೇಡಿಲ್ಲ, ಅವನಿಗೆ ರೂಪ ಇಲ್ಲ, ಅವನು ನಿರ್ಗುಣ ನಿರಾಕಾರನಾಗಿರುವ ಶ್ರೀಗಿರಿಯ ಪರ್ವತ ಮಲ್ಲಿಕಾರ್ಜುನ ಸ್ವಾಮಿಯೇ ನನ್ನ ಚನ್ನ ಮಲ್ಲಿಕಾರ್ಜುನ ದೇವನೇ ನನ್ನ ಗಂಡ ಅಂದ್ರವರು. 16 ವರ್ಷ ತುಂಬಿರುವಾಗಲೇ ಮನೆಯನ್ನು ಬಿಟ್ಟು ಶ್ರೀಗಿರಿಯ ಪರ್ವತ ಮಲ್ಲಿಕಾರ್ಜುನ ಸ್ವಾಮಿಯನ್ನು ನೋಡಬೇಕು ಅಂತ ಅವರು ಹೋದರು, ಹಿಂತಿರುಗಿ ಬಂದಿಲ್ಲ. ನಾವೆಲ್ಲ ಹೋಗ್ಬೇಕಾದ್ರನ ಇಲ್ಲಿ ಟ್ರ್ಯಾಕ್ಸ್ ಬುಕ್ ಮಾಡಿ ಹೋಗಿರ್ತೀವಿ. ತೇರು ಎಳೆಯೋಕ್ಕಿಂತ ಮೊದಲ ಟ್ರ್ಯಾಕ್ಸ್ ಬಂದಿರ್ಬೇಕು, ನಮ್ಮ ಕ್ರೂಸರ್ ಬಂದಿರ್ಬೇಕು. ಅಂದ್ರೆ ನಮ್ಮ ಲಕ್ಷ್ಯ ಎಲ್ಲಿಗೈತಪ್ಪ ಅಂದ್ರೆ ಮಲ್ಲಯ್ಯನ ಮುಟ್ಟಿದ್ರು ಮನೆ ಕಡೆಗೆ ಲಕ್ಷ್ಯ ಐತೆ ನಮ್ಮದು. ಆದ್ರೆ ಅವರು ಮಲ್ಲಯ್ಯಗಂತ ಹೋದವರು ಹಿಂತಿರುಗಿ ಬರಲಿಲ್ಲ. ಅಲ್ಲಮ ಪ್ರಭುದೇವರು ಕನ್ನಡ ನಾಡಿನ ಬಹುದೊಡ್ಡ ಸನ್ಯಾಸಿ, ಶೂನ್ಯ ಪೀಠ ಪರಂಪರೆಯ ಪ್ರಥಮಾಧ್ಯಕ್ಷರು, ಬಲಿಷ್ಠ ಸನ್ಯಾಸಿ, ಸತ್ಯದ ಸಾಕ್ಷಾತ್ಕಾರವನ್ನು ಮಾಡಿಕೊಂಡಿರುವ ಮಹಾನುಭಾವ ಅಲ್ಲಮ ಪ್ರಭುದೇವ. ಅಲ್ಲಮ ಪ್ರಭುದೇವರೂ ಕೂಡ ಶ್ರೀಶೈಲ ಪರ್ವತಕ್ಕೆ ಅವರು ಹೋಗಿಬಿಟ್ರು. ಆ ನಂತರದಲ್ಲಿ ಬಂದಂತಹ ಮಹಾಸಾಧ್ವಿ ರೆಡ್ಡಿ ಅಂದ್ರೆ ಬಂಗಾರದ ಕಡ್ಡಿ ಆಗಬೇಕು ಅಂದ್ರೆ ಆ ತಾಯಿ ಹೇಮರೆಡ್ಡಿ ಮಲ್ಲಮ್ಮನವರು ಶ್ರೀಗಿರಿಯ ಮಲ್ಲಯ್ಯನನ್ನೇ ತಮ್ಮ ಉಸಿರನ್ನಾಗಿಸಿಕೊಂಡು ಬದುಕಿರುವಂಥ ಮಹಾತಾಯಿ ಹೇಮರೆಡ್ಡಿ ಮಲ್ಲಮ್ಮ. ಶ್ರೀಗಿರಿಯ ಮಲ್ಲಯ್ಯನನ್ನು ಸಾಕ್ಷಾತ್ಕಾರವನ್ನು ಮಾಡಿಕೊಂಡು ರೆಡ್ಡಿಯ ಕುಲವನ್ನು ಬಂಗಾರದ ಕಡ್ಡಿಯನ್ನಾಗಿ ಮಾಡಿರುವಂಥ ಮಹಾತಾಯಿ, ಮಹಾಸಾಧ್ವಿ, ಮಹಾಶ್ವಶರಣಿಯಾಗಿರುವಂಥ ಹೇಮರೆಡ್ಡಿ ಮಲ್ಲಮ್ಮನವರು ಮಲ್ಲಯ್ಯನನ್ನು ಎಷ್ಟು ಆದರ್ಶವಾಗಿ ಅವರು ಸ್ವೀಕಾರ ಮಾಡಿದರು. ಹಳಸಿದ ಅನ್ನವನ್ನು ಅತ್ತೆ ಕಟ್ಟಿಕೊಟ್ರೆ ಅದನ್ನು ಪ್ರೀತಿಯಿಂದ ಕಟ್ಟಿಕೊಂಡು ಅರಣ್ಯಕ್ಕೆ ಹೋದ್ಲಂತ ಮಲ್ಲಮ್ಮ. ನೂರಾರು ಆಕಳುಗಳನ್ನ ತಗೊಂಡು ಹೋದರು. ಊರಿಂದ ಕೊನೆಗೆ ಹೋಗ್ಬೇಕಾದ್ರೆ ಯಾರೋ ನಾಲ್ಕು ಜನ ತಾಯಂದ್ರಂದ್ರಂತೆ, ಮಲ್ಲಮ್ಮ ಮಲ್ಲಮ್ಮ, ಏನು ನಿನ್ನ ಅತ್ತೆಗೆ ಒಂದಿಷ್ಟು ದಯೆ ಇಲ್ಲ, ನಿನ್ನ ಅತ್ತೆಗೆ ಒಂದಿಷ್ಟು ಕರುಣೆ ಇಲ್ಲ, ನಿನ್ನ ಅತ್ತೆಯ ಹೃದಯದೊಳಗೆ ನಿನ್ನ ಮೇಲೆ ಒಂದಿಷ್ಟು ಪ್ರೇಮ ಇಲ್ಲ, ಇಂಥ ನಿರ್ದಯಿಯಾಗಿರುವಂಥ ಅತ್ತೆಯ ಮನೆಯೊಳಗ ಹ್ಯಾಗವ ನೀನಿರ್ತೀಯ? ನಿನ್ನನ್ನು ಕ್ರೂರ ಪ್ರಾಣಿಗಳು ತುಂಬಿರುವಂತಹ ಶ್ರೀಶೈಲ ಪರ್ವತಕ್ಕೆ ಕಳಿಸ್ತಾ ಇದ್ದಾರೆ. ಅಲ್ಲಿ ಹುಲಿಗಳಿದ್ದಾವೆ, ಅಲ್ಲಿ ಸಿಂಹಗಳಿದ್ದಾವೆ, ಅಲ್ಲಿ ಚಿರತೆಗಳಿದ್ದಾವೆ, ಅಂತ ಕ್ರೂರ ಪ್ರಾಣಿಗಳು ತುಂಬಿರುವಂಥ ಅರಣ್ಯಕ್ಕೆ ನಿಮ್ಮ ಅತ್ತೆಯವರು ನಿನ್ನನ್ನು ಕಳಿಸ್ತಾ ಇದ್ದಾರೆ ಅಂದ್ರೆ ಛೇ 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 ಛೇ, ನಿನ್ನಂಥ ಕಷ್ಟ ಯಾರಿಗೂ ಬರಬಾರ್ದು ಮಲ್ಲಮ್ಮ ಅಂದರು. ಮಲ್ಲಮ್ಮ ಏನು ಉತ್ತರ ಕೊಟ್ಟರು? ಏನು ಉತ್ತರ ಕೊಟ್ಟರು ಮಲ್ಲಮ್ಮ? ನಾವು ಪಾಸಿಟಿವ್ ಥಿಂಕಿಂಗ್ ಅಂತ ಈಗಿನ ಕಾಲದಾಗ ಕ್ಲಾಸ್ ನಡೆಸ್ತಾರೆ ಭಾಳ ಕಡೆಗೆ, ವ್ಯಕ್ತಿತ್ವ ವಿಕಸನ ಶಿಬಿರ ಅಂತ ಈಗ ಅದು ಒಂದು ವ್ಯಾಪಾರನ ಆಗೈತಿ ಈಗ ಆಗಿದೆ ನೋಡಿ. ಮಲ್ಲಮ್ಮನವ್ರು ಏನು ಉತ್ತರ ಕೊಟ್ಟರು ಜನರಿಗೆ ಅಂದರೆ, ಎಷ್ಟು ಸೊಗಸಾಗಿ ಮಲ್ಲಮಾಂಬೆ ಉತ್ತರವನ್ನು ಕೊಡ್ತಾಳಂದ್ರೆ, ಅಕ್ಕ ನನ್ನ ಅತ್ತೆಯವರಿಗೆ ಇರುವಷ್ಟು ಕರುಣೆ, ನನ್ನ ಅತ್ತೆಯವರಿಗೆ ನನ್ನ ಮೇಲೆ ಇರುವಷ್ಟು ಪ್ರೇಮ ಜಗತ್ತಿನಲ್ಲಿ ದೇವರಿಗೂ ಕೂಡ ಅಷ್ಟು ಪ್ರೇಮ ಇಲ್ಲ, ಅಷ್ಟು ಪ್ರೀತಿ ಮಾಡ್ತಾರೆ ನಮ್ಮ ಅತ್ತೆಯವ್ರು ನನ್ನ ಅಂದ್ರವ್ರು. ಏನಮ್ಮ ಮಲ್ಲಮ್ಮ, ನಿನ್ನ ಗಂಡ ಹುಚ್ಚ ಅಂತ ತಿಳ್ಕೊಂಡಿದ್ವಿ, ನೀನು ಹುಚ್ಚುಳು ಅನ್ನೋದು ಇವತ್ತು ಗೊತ್ತಾಗಿದೆ ಅಂದರು. ಮಲ್ಲಮ್ಮನವ್ರು ಅಂದರು, ಅಕ್ಕ ನನ್ನ ಅತ್ತೆಯವರು ಶ್ರೀಶೈಲ ಪರ್ವತಕ್ಕೆ ನನ್ನ ಯಾಕೆ ಕಳಿಸ್ತಾ ಇದ್ದಾರೆ ಅಂದ್ರೆ, ಮನೆಯಲ್ಲಿ ಇನ್ನುಳಿದ 5-6 ಜನ ಏನು ನನ್ನ ನೆಗುವೆಣ್ಣಿಯರಿದ್ದಾರಲ್ಲ, ಅವ್ರ ಜೊತೆಗೆ ನೀನು ಮಲ್ಲಯ್ಯನ ನಾಮಸ್ಮರಣೆಯನ್ನು ಮಾಡೋದಕ್ಕೆ, ಮಲ್ಲಯ್ಯನ ಭಜನೆಯನ್ನು ಮಾಡೋದಕ್ಕೆ, ಮಲ್ಲಯ್ಯನ ಆರಾಧನೆಯನ್ನು ಮಾಡೋದಕ್ಕೆ, ಗುರು ಲಿಂಗ ಜಂಗಮರ ಪಾದ ಪೂಜೆಯನ್ನು ಮಾಡೋದಕ್ಕೆ, ಲಿಂಗಾರ್ಚನೆಯನ್ನು ಮಾಡೋದಕ್ಕೆ ಮನೆಯೊಳಗಿದ್ರೆ ನಿನಗೆ ತೊಂದರೆ ಆಗ್ತದೆ. ಶ್ರೀಶೈಲ ಪರ್ವತದಲ್ಲಿ ಸುಂದರವಾದ ಪರಿಸರದಲ್ಲಿ ಮಲ್ಲಯ್ಯನ ಧ್ಯಾನ ಮಾಡಿ ಮಲ್ಲಯ್ಯನ ಸಾಕ್ಷಾತ್ಕಾರ ಮಾಡಿಕೊಂಡು ಬಾ ಮಗಳೇ ಅಂತ ನನ್ನ ಕಳ್ಸಾಕತ್ತಾರ. ಅಂದ್ರೆ ಅವ್ರು ಹೆಂಗೆ ತಿಳ್ಕೊಂಡಾರ, ನಾವು ಹೆಂಗೆ ತಿಳ್ಕೊಂಡಿವ್ರಿ? ಏ ತಂಗಿ ಸ್ವಲ್ಪ ಈ ಕಡೆ ಕೂಡವ, ನಮ್ಮನ್ನು ಈ ಕಡೆ ಕೂಡಂತ ಹೇಳಕ್ಕೆ ಅವ ಯಾರ್ರೀ ಪುರಾಣಕ್ಕೆ ಬಂದವ ಅನ್ನೋ ಕಾಲಿದು. ಏನ್ರಿ ನಮಗ ಮಂತ್ರಿಗಳಿಗೆ ಎಷ್ಟು ಸಂಬಂಧ, ಎದ್ದು ಈ ಕಡೆ ಕೂಡಂತ ಹೇಳಕ್ಕೆ ನೀವ್ಯಾರು, ನಡ್ರಿ ಊರಿಗೆ ಅಂತ ಕಳಿಸು ಕಾಲಿದು. ಸ್ವಲ್ಪ ಈ ಕಡೆ ಸರ್ರಿ, ಸರ್ದು ಈ ಕಡೆ ಕೂಡ್ರಿ ಅನ್ನುವಂಗಿಲ್ಲೀಗ, ಅಷ್ಟು ಸೂಕ್ಷ್ಮ ಆಗಿದೆ ಕಾಲ. ಅಂಥದ್ರೊಳಗೆ ಮಲ್ಲಮ್ಮ ಅರಣ್ಯಕ್ಕೆ ಹೋಗ್ಬೇಕಾದ್ರೆ ಹಿಂಗೆ ಹೇಳ್ತಾಳ ಅಂದ್ರೆ, ಅವಮಾನವನ್ನು ಸನ್ಮಾನ ಅಂತ ತಿಳ್ಕೋಬೇಕು. ಇವತ್ತೇನು ಅಪಮಾನ ಮಾಡ್ತಾರ, ನಾಳೆ ಅವರೇ ಸನ್ಮಾನ ಮಾಡುವ ಹಾಗೆ ನಾವು ಬದುಕಬೇಕು. ಇವು ಎಲ್ಲ ನಮಗೆ ಆದರ್ಶ ಆಗ್ಬೇಕು ಈ ಮಾತುಗಳೆಲ್ಲ.